ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವಾಗ pitrupaksha ನಡೀತಾ ಇದೆ. ಏಕೆಂದರೆ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ ಪಿತೃಪಕ್ಷಕ್ಕೆ ತುಂಬಾ ಒಂದು ಮಹತ್ವ ಇದೆ. ಯಾಕೆಂದರೆ ಈ ಪಿತೃಗಳಿಗೆ ಈ ಪಿತೃಪಕ್ಷದ ಸಂದರ್ಭದಲ್ಲಿ ನಮ್ಮನ್ನು ಅಗಲಿದಂತಹ ಪೂರ್ವಜರಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡುವಂತಹ ಸಮಯ. ಆದರೆ ಈ ಪಿತೃಪಕ್ಷದ ಸಮಯದಲ್ಲಿ sooryagrahana ಕೂಡ ಇದೆ. ಹಾಗಾಗಿ ತುಂಬ ಜನಗಳ ಮನಸ್ಸಲ್ಲಿ ಗೊಂದಲ ಇದೆ. sooryagrahana ಇರೋದ್ರಿಂದ ಆ ಸಂದರ್ಭದಲ್ಲಿ ನಾವು ಪಿತೃಪಕ್ಷವನ್ನು ಮಾಡಬಹುದಾ ಇಲ್ವಾ ಅನ್ನುವಂಥದ್ದು ತುಂಬ ಜನಕ್ಕೆ ಒಂದು ಗೊಂದಲ ಇದೆ, ಅನುಮಾನ ಇದೆ. ಸ್ನೇಹಿತರೆ, ಇದೇ ಸೆಪ್ಟೆಂಬರ್ ಏಳನೇ ತಾರೀಕಿಂದನೇ pitrupaksha ಪ್ರಾರಂಭವಾಗಿದೆ. ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದು ಭಾನುವಾರ ಅಮಾವಾಸ್ಯೆಯ ದಿನ pitrupaksha ಕೊನೆಗೊಳ್ಳುತ್ತೆ. ಅಂದರೆ ಈ ಪಿತೃಪಕ್ಷದ ಸಮಯ ಹದಿನೈದು ದಿನಗಳವರೆಗೆ ಇರುತ್ತೆ. ಕೆಲವೊಂದು ಕಡೆ ಕೆಲವೊಬ್ಬರು ಇನ್ನೂ ಬೇರೆ ಬೇರೆ ದಿನಗಳಲ್ಲಿ ವರ್ಷ ಪೂರ್ತಿ ಮಾಡ್ತಿರ್ತಾರೆ, ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಿರ್ತಾರೆ. ಆದರೆ ಈ ನಮ್ಮ ಪಂಚಾಂಗದ ಪ್ರಕಾರ, ಜ್ಯೋತಿಷ್ಯದ ಪ್ರಕಾರ pitrupaksha ಅಂತ ನಿಗದಿಯಾಗಿರುವಂಥದ್ದು ಈ ಒಂದು ಹದಿನೈದು ದಿನಗಳ ಮಾತ್ರ. ಈ ಹದಿನೈದು ದಿನಗಳಲ್ಲಿ ಕೊನೆಯ ದಿನ ಭಾನುವಾರ ಅಮಾವಾಸ್ಯೆ ಇದೆ. ಆ ಅಮಾವಾಸ್ಯೆಯ ದಿನದಂದೇ sooryagrahana ಕೂಡ ಇದೆ. ಈ sooryagrahana ಇರೋದ್ರಿಂದ ನಾವು pitrupaksha ಹಬ್ಬವನ್ನು ಮಾಡಬಹುದಾ ಅನ್ನುವಂಥದ್ದು ತುಂಬ ಜನಗಳಲ್ಲಿ ಕುತೂಹಲ, ಗೊಂದಲ ಎಲ್ಲ ಇದೆ. ಆ ಒಂದು ನಿಮ್ಮ ಅನುಮಾನಕ್ಕೆ ನಾನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಮೊದಲನೇದಾಗಿ ನಾವು sooryagrahana ಅಂದರೆ ಏನು ಅಂತ ತಿಳ್ಕೊಂಡಿರಬೇಕು. ತುಂಬ ಜನಕ್ಕೆ ಗೊತ್ತಿರುತ್ತೆ, ಆದರೂ ಕೂಡ ನಾನು ಹೇಳ್ತೀನಿ. ಸ್ನೇಹಿತರೆ, sooryagrahana ಅಂತ ಹೇಳಿದ್ರೆ ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಅಡ್ಡ ಬಂದಾಗ sooryagrahana ಅಂತ ಕರಿತೀವಿ. ಅಂದರೆ ಸೂರ್ಯನ ಕಿರಣಗಳು ಭೂಮಿಯ ಮೇಲೆ ನೇರವಾಗಿ ಬೀಳೋದಿಲ್ಲ, ಆಗ ಸೂರ್ಯನ ಬೆಳಕು ನಮಗೆ ಕಾಣಿಸೋದಿಲ್ಲ. ಹಾಗಾಗಿ ಸೂರ್ಯನಿಗೆ ಗ್ರಹಣ ಹಿಡಿದಿದೆ ಅಂತ ನಾವು ಹೇಳ್ತೀವಿ. ಅದಕ್ಕೆ ಯಾಕೆ ಅಂದರೆ ಚಂದ್ರ ಸೂರ್ಯ ಮತ್ತು ಭೂಮಿಯ ನಡುವೆ ಅಡ್ಡ ನಿಂತಿರ್ತಾನೆ. ಹಾಗಾಗಿ ಸೂರ್ಯನ ಬೆಳಕು ನಮಗೆ ಬೀಳ್ತಾ ಇಲ್ಲ, ಸೂರ್ಯನಿಗೆ ಏನೋ ಗ್ರಹಣ ಹಿಡ್ಕೊಂಡಿದೆ, ಹಾಗಾಗಿ ಸೂರ್ಯ ನಮಗೆ ಬೆಳಕನ್ನು ಕೊಡ್ತಾ ಇಲ್ಲ ಅಂತ ಹೇಳ್ತೀವಿ. ಈಗ ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಯಿತು ಅಂತ ಅನ್ಕೋತೀನಿ. ಆಮೇಲೆ ಸ್ನೇಹಿತರೆ, ಭಾಗಶಃ sooryagrahana ಅಂದರೆ ಏನು ಅಂತಂದರೆ ಚಂದ್ರ ಸಂಪೂರ್ಣವಾಗಿ ಸೂರ್ಯನನ್ನು ಮರೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅರ್ಧ ಸೂರ್ಯನನ್ನು ಮಾತ್ರ ಚಂದ್ರ ಮರೆ ಮಾಡಿರುತ್ತೆ, ಒಂದು ಕೋನದಲ್ಲಿ ಮಾತ್ರ ಹಾದು ಹೋಗುತ್ತೆ. ಹಾಗಾಗಿ ಇದನ್ನು ಭಾಗಶಃ sooryagrahana ಅಂತ ಕರಿತೀವಿ. ಏಕೆಂದರೆ ಸು ಅರ್ಧ ಸೂರ್ಯ ಮಾತ್ರ ಕಾಣ್ತಾ ಇರುತ್ತೆ, ಅರ್ಧ ಸೂರ್ಯ ಮಾತ್ರ ಕಾಣ್ತಾ ಇರೋದಿಲ್ಲ. ಹಾಗಾಗಿ ಇದು ಭಾಗಶಃ sooryagrahana. ಈ ಭಾಗಶಃ sooryagrahana ಎಲ್ಲೆಲ್ಲಿ ಗೋಚರ ಆಗುತ್ತೆ? ಹಬ್ಬ ಮಾಡ್ತಾ ಇರೋದು ಭಾರತದಲ್ಲಿ. ಹಾಗಾಗಿ ಈ ಸೂತಕದ ಸಮಯ ಅಂತ ಕರಿತೀವಿ. ಸೂರ್ಯಗ್ರಹಣ ಆಗಲಿ ಚಂದ್ರಗ್ರಹಣ ಆಗಲಿ ಅಲ್ಲಿ ಸೂತಕದ ಸಮಯ ಅಂತ ಕರಿತೀವಿ. ಯಾವ ಸಮಯದಲ್ಲಿ ಗ್ರಹಣ ಆರಂಭವಾಗುತ್ತೋ ಆ ಸಮಯಕ್ಕಿಂತ ಹನ್ನೆರಡು ಗಂಟೆ ಮುಂಚಿತವಾಗಿಯೇ ಸೂತಕದ ಸಮಯ ಪ್ರಾರಂಭವಾಗುತ್ತೆ ಅಂತ ಹೇಳ್ತೀವಿ. ಸ್ನೇಹಿತರೆ, ಈ ಸೂತಕದ ಸಮಯಕ್ಕೂ ಮತ್ತು ಗ್ರಹಣದ ಆರಂಭ ಕಾಲಕ್ಕೂ ಎಷ್ಟು ಸಮಯ ವ್ಯತ್ಯಾಸ ಇದೆ, ಯಾವ ಸಮಯದಲ್ಲಿ ಗ್ರಹಣ ಆರಂಭವಾಗುತ್ತೆ, ಯಾವ ಸಮಯದಿಂದ ಸೂತಕ ಆರಂಭವಾಗುತ್ತೆ ಅನ್ನೋದನ್ನು ನಾನಿವಾಗ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಭಾರತೀಯ ಕಾಲಮಾನದ ಪ್ರಕಾರ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆಗೆ ಸರಿಯಾಗಿ ಗ್ರಹಣ ಪ್ರಾರಂಭವಾಗುತ್ತೆ. ಹಾಗಾದರೆ ಇಪ್ಪತ್ತೊಂದನೇ ತಾರೀಕು ಬೆಳಗಿನ ಜಾವ ಹನ್ನೊಂದು ಗಂಟೆಯಿಂದನೇ ಸೂತಕದ ಸಮಯ ಪ್ರಾರಂಭವಾಗುತ್ತೆ. ಅದೇ ದಿನ ರಾತ್ರಿ ಅಂದರೆ ಹನ್ನೆರಡು ಗಂಟೆಯ ನಂತರ ದಿನಾಂಕ ಚೇಂಜ್ ಆಗುತ್ತೆ. ಏಕೆಂದರೆ ನಮಗೆ ಸ್ವಾತಂತ್ರ್ಯ ಬಂದಿದ್ದು ಕೂಡ ಅದೇ ರಾತ್ರಿಯಲ್ಲೇ, ನಮಗೆ ದಿನಾಂಕ ಬದಲಾಗೋದು ಕೂಡ ಹನ್ನೆರಡು ಗಂಟೆಯಿಂದನೇ ಆಗಿರೋದ್ರಿಂದ, ಆದರೆ ಸಮಯ ಮಾತ್ರ ಬದಲಾಗಿರುತ್ತೆ, ಆದರೆ ಕತ್ಲೆನೇ ಆಗಿರುತ್ತೆ. ಕತ್ಲೆನಲ್ಲೇ ನಮ್ಮ ದಿನಾಂಕ ಬದಲಾಗಿರುತ್ತೆ. ಅದೇ ರಾತ್ರಿ ಇಪ್ಪತ್ತೆರಡನೇ ತಾರೀಕು ಬೆಳಗಿನ ಜಾವ ಅಂತ ಹೇಳ್ತೀವಿ ನಾವು. ಏಕೆಂದರೆ ಕತ್ಲೆನೇ ಆಗಿರುತ್ತೆ, ಆದರೆ ಅದನ್ನು ಎ ಎಮ್ ಅಂತ ಕರಿತೀವಿ, ಬೆಳಗಿನ ಜಾವ ಅಂತಲೇ ಹೇಳ್ತೀವಿ. ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಸರಿಯಾಗಿ ಈ ಒಂದು ಗ್ರಹಣ ಮುಗಿಯುತ್ತೆ. ಸ್ನೇಹಿತರೆ, ಇದು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ ಅನ್ಕೋತೀನಿ, ಆದರೂ ಬಿಡಿಸಿ ಹೇಳ್ತೀನಿ ನೋಡಿ. ನಮ್ಮ ಭಾರತದಲ್ಲಿ ಸೂರ್ಯಗ್ರಹಣ ನಡೀತಾ ಇರೋದು ರಾತ್ರಿಯ ಸಮಯದಲ್ಲಿ. ಸ್ನೇಹಿತರೆ, ಸೂರ್ಯಗ್ರಹಣ ಆಗಬೇಕು ಅಂದರೆ ಸೂರ್ಯ ನಮಗೆ ಕಾಣಿಸ್ತಾ ಇರಬೇಕು. ಸೂರ್ಯ ನಮಗೆ ಕಾಣಿಸ್ಬೇಕಂದ್ರೆ ಹಗಲಿನ ಸಮಯ ಆಗಿರಬೇಕು. ಏಕೆಂದರೆ ಹಗಲಿನ ಸಮಯದಲ್ಲೇ ಭೂಮಿಯ ಮೇಲೆ ಎಲ್ರಿಗೂ ಸೂರ್ಯ ಕಾಣಿಸೋದು, ರಾತ್ರಿಯ ಸಮಯದಲ್ಲಿ ಬರುವಂಥದ್ದು ಚಂದ್ರ ಮಾತ್ರ. ಆದರೆ ನಮ್ಮ ಭಾರತೀಯ ಕಾಲಮಾನದಲ್ಲಿ ರಾತ್ರಿ ಸೂರ್ಯಗ್ರಹಣ ಆಗ್ತಾ ಇದೆ ಅಂದರೆ ಸೂರ್ಯ ನಮಗೆ ಗೋಚರ ಆಗ್ತಿರೋದಿಲ್ಲ. ಹಾಗಾಗಿ ಸೂತಕದ ಸಮಯದಲ್ಲೂ ಕೂಡ ನಮಗೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ, ಸೂತಕದ ಸಮಯ ಕೂಡ ಇರೋದಿಲ್ಲ. ಸೂತಕದ ಸಮಯದಲ್ಲಿ ಸೂರ್ಯ ನಮಗೆ ಕಾಣಿಸ್ತಾ ಇರುತ್ತೆ, ಆದರೆ ನಮಗೆ ಗ್ರಹಣ ಪ್ರಾರಂಭವಾಗುವಂತಹ ಸಮಯದಲ್ಲಿ ಕತ್ತಲಾಗಿರೋದ್ರಿಂದ ಭಾರತದಲ್ಲಿ ಸೂರ್ಯಗ್ರಹಣದ ಪ್ರಭಾವ ಸ್ವಲ್ಪನೂ ಕೂಡ ಇರೋದಿಲ್ಲ. ಇದನ್ನು ನೀವು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಹಾಗಾಗಿ pitrupaksha ಹಬ್ಬ ಮಾಡೋರಿಗೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಭಾರತದಲ್ಲಿ ಈ ಸೂರ್ಯಗ್ರಹಣದ ಪ್ರಭಾವ ಸ್ವಲ್ಪನೂ ಕೂಡ ಇರೋದಿಲ್ಲ. ಭಾರತದಲ್ಲಿ ಬಿಟ್ಟು ಹಿಂದೂ ಮಹಾಸಾಗರದಲ್ಲಿ ಮತ್ತು ಆಫ್ರಿಕಾ, ಆಸ್ಟ್ರೇಲಿಯಾ, ಅಂಟಾರ್ಟಿಕಾದ ಭಾಗಗಳಲ್ಲಿ ಮಾತ್ರ ಈ ಸೂರ್ಯಗ್ರಹಣ ಗೋಚರ ಆಗುತ್ತೆ. ಭಾರತದಲ್ಲಿ ಸೂರ್ಯಗ್ರಹಣ ಇರೋದಿಲ್ಲ. ಹಾಗಾಗಿ pitrupaksha ದ ಹಬ್ಬವನ್ನು ಎಲ್ಲರೂ ಕೂಡ ಆಚರಣೆಯನ್ನು ಮಾಡಬಹುದು. ಏಕೆಂದರೆ ಭಾರತದಲ್ಲಿ ಅದು ಸೂರ್ಯನಿಗೆ ಗ್ರಹಣ ಹಿಡಿಯುವಂತಹ ಸಮಯದಲ್ಲಿ ಭಾರತದಲ್ಲಿ ಕತ್ತಲಾಗಿರುತ್ತೆ, ಸೂರ್ಯನ ಕಿರಣಗಳು ನಮಗೆ ಬೀಳೋದೇ ಇಲ್ಲ.
ಸೂರ್ಯನ ಸೂರ್ಯನ ನೆರಳಾಗಲಿ, ಕಿರಣಗಳಾಗಲಿ, ಬೆಳಕಾಗಲಿ ಯಾವುದು ಕೂಡ ಭಾರತದಲ್ಲಿ ಗೋಚರ ಆಗೋದಿಲ್ಲ. ಹಾಗಾಗಿ ಭಾರತೀಯರಿಗೆ ಇದು sooryagrahana ಅಲ್ಲವೇ ಅಲ್ಲ, ಯಾವ ಸೂತಕದ ಸಮಯ ಕೂಡ ಇರೋದಿಲ್ಲ. ಸ್ನೇಹಿತರೆ, ನಿಮಗಿದು ಸ್ಪಷ್ಟವಾಗಿ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾವುದೇ ರೀತಿಯ ಅನುಮಾನ ಇಲ್ಲದೆ ಎಲ್ಲರೂ ಕೂಡ pitrupaksha ಹಬ್ಬವನ್ನು ಆರಾಮಾಗಿ ಮಾಡ್ಕೋಬಹುದು. ಸ್ನೇಹಿತರೆ, ರಾತ್ರಿಯ ಸಮಯ sooryagrahana ಪ್ರಾರಂಭವಾಗುತ್ತೆ. ರಾತ್ರಿಯ ಸಮಯದಲ್ಲಿ ನಮಗೆ ಸೂರ್ಯ ಕಾಣಿಸೋದಿಲ್ಲ, ಹಾಗಾಗಿ ನಮಗೆ sooryagrahana ಅನ್ನೋದು ಇರೋದಿಲ್ಲ, ಸೂತಕದ ಸಮಯ ಕೂಡ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಆರಾಮಾಗಿ ನೆಮ್ಮದಿಯಿಂದ ಹಬ್ಬವನ್ನು ಮಾಡ್ಕೋಬಹುದು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಅರ್ಥ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಈ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.